ಅಂಜಲಿ ಪಾಟೀಲ್ ಅಂತೇಳಿ, 32 years old, primigravida with 40 weeks ಆಗಿದೆ. ಆಗಿರುವ ಪ್ರೆಗ್ನೆಂಟ್ ವುಮನ್ ನಮ್ಮಲ್ಲಿ ಬಂದು ಅಡ್ಮಿಟ್ ಆಗ್ತಾರೆ. ಅಡ್ಮಿಟ್ ಆಗಿ ನಾವೆಲ್ಲ ನಮ್ಮ ಡಾಕ್ಟ್ರು, ಗೈನೆಕ್ ಅಸೋಸಿಯೇಟ್ ಪ್ರೊಫೆಸರ್ ಅವರು ಎಕ್ಸಾಮಿನೇಷನ್ ಮಾಡಿ ನೋಡಿದಾಗ ಸ್ವಲ್ಪ ಹೈ, ಅದು ಹೈ ರಿಸ್ಕ್ ಪ್ರೆಗ್ನೆನ್ಸಿ ಅಂತೇಳಿ ಎಲ್ಲ ನೋಡಿ, ಮತ್ತು ಅವರು ಇಮಿಡಿಯೇಟ್ಲಿ ಅದಕ್ಕೆ ಸಿಸರಿಯನ್ ಸೆಕ್ಷನ್ ಜರೂರತ್ತಿರುವುದರಿಂದ ಇಮಿಡಿಯೇಟ್ಲಿ ಸಿಸರಿಯನ್ ಸೆಕ್ಷನ್ ಮಾಡಲಿಕ್ಕೆ ಓಟಿಗೆ ಕಳಿಸ್ತಾರೆ. ಓಟಿ ಮಾಡುವಾಗ ಈಗ ಓಟಿಯಲ್ಲಿ ಕರ್ಕೊಂಡು ಹೋದಾಗ ಸಡನ್ ಅವರಿಗೆ ಪಿಡ್ಸ್ ಬರ್ತದೆ. ಪಿಡ್ಸ್ ಬಂದ ಓಟಿ ಮಾಡಿದಾಗ ಸ್ವಲ್ಪ ಹೈ ಅವರಿಗೆ ಪೂರಾ BP down ಆಗ್ತದೆ. BP down ಆಗ್ತದೆ ಮತ್ತು ಸ್ವಲ್ಪ ಅಲ್ಲಿ ಅವರಿಗೆ ಈಗ ಅಮ್ನಿಯೋಟಿಕ್ ಫ್ಲೂಯಿಡಲ್ಲೆಲ್ಲ ಓಪನ್ ಮಾಡಿದಾಗ ಸ್ವಲ್ಪ ಸ್ಮೆಲ್ ಬರ್ತದೆ. ಅಂದರೆ ಇನ್ಫೆಕ್ಷನ್ ಆಗಿರ್ಬೋದು ಅಂತೇಳಿ ಮತ್ತು ಅಮ್ನಿಯೋಟಿಕ್ ಫ್ಲೂಯಿಡ್ ಎಂಬೋಲಿಸಮ್ ಆಗಿರ್ಬೋದು ಅಂತೇಳಿ ಸಸ್ಪೆಕ್ಟ್ ಮಾಡ್ತಿದ್ದಾರೆ. ಮಾಡಿ ಅವರು ಅದನ್ನು ಪೇಷಂಟನ್ನೇ ರಿವ್ಯೂ ಮಾಡಲಿಕ್ಕೆ ಭಾಳ ಟ್ರೈ ಮಾಡಿ ಮಾಡ್ತಾರೆ. ಮಾಡಿ ಎಲ್ಲ ಇದು ಮಾಡ್ತಾರೆ. ಮಾಡಿ ಬೆಳಿಗ್ಗೆ 4 ಗಂಟೆಗೆ ಡೆತ್ ಆಗ್ತದೆ ಪೇಷಂಟ್.
ಕುಟುಂಬಸ್ಥರು ಆರೋಪ ಮಾಡ್ತಿದ್ದಾರೆ ಸರ್, ವೈದ್ಯರ ನಿರ್ಲಕ್ಷ್ಯದ ಕಾರಣ.
ಹಾ. ಇದರಲ್ಲಿ ವೈದ್ಯರ ನಿರ್ಲಕ್ಷ್ಯ ಏನೂ ಕಂಡು ಬರುವುದಿಲ್ಲ. ಯಾಕಂದ್ರೆ ಈಗ ಪೇಷಂಟ್ ಆ ಥರ ಈಗ ಏನಾಗ್ತದೆ, ಇಲ್ಲಿ ಹೈ ರಿಸ್ಕ್ ಪೇಷಂಟ್, ಇಲ್ಲಿ ನಮ್ಮಲ್ಲಿ ವರ್ಷಕ್ಕೆ ಆಲ್ಮೋಸ್ಟ್ 10,000 ಡೆಲಿವರಿ ಆಗ್ತದೆ. 10,000 ಡೆಲಿವರಿಯಲ್ಲಿ ಆಲ್ಮೋಸ್ಟ್ 50, more than 50%, ಒಂದು 5,000 to 6,000 cesarean section ಆಗ್ತದೆ. ಎಲ್ಲ ಹೈ ರಿಸ್ಕ್ ಪೇಷಂಟ್ಸ್. ಅಂದರೆ ಈಗ ಎಲ್ಲಿಯೂ ಈಗ PHC ಮತ್ತು ತಾಲೂಕಾ ಹೆಲ್ತ್ ಹಾಸ್ಪಿಟಲ್ ಅಲ್ಲೆಲ್ಲ ಪ್ರಾಬ್ಲಮ್ ಆಗಿದ್ದ ಕಾಂಪ್ಲಿಕೇಟೆಡ್.
ಕನ್ನಡಿಗರ ಮೆಚ್ಚಿನ ನಿಮ್ಮ UK first Kannada ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. ಉತ್ತರ ಕರ್ನಾಟಕ ಸುದ್ದಿ ವಿವರವನ್ನ ಪಡೆಯುವುದಕ್ಕೆ UK first ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. HCN cable 842 ನಂಬರ್ನಲ್ಲಿ ಹುಕ್ಕೇರಿ ತಾಲೂಕು ಹಾಗೂ ಸಂಕೇಶ್ವರದ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಪಿಸಿಎನ್ ಕೇಬಲ್ 129 ನಂಬರ್ನಲ್ಲಿ ಹಾರುಗೇರಿ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ರಾಯ್ಬಾಗ್ ಡಿಜಿಟಲ್ ಚಾನೆಲ್ ಕೇಬಲ್ ನಂಬರ್ 80, ರಾಯಬಾಗ ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಯುಡಿಸಿಎನ್ ಕೇಬಲ್ ನೆಟ್ವರ್ಕ್ ಉಗಾರ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ನಿಮ್ಮ UK first Kannada ವಾಹಿನಿ ಲಭ್ಯ.